ಚುಂಚಾನಗಿರಿಯಲ್ಲಿ
ಏನವ್ವ
ವೈಭೋಗ
ಗೋಪಾದ
ಮಂಜು ಕವಿದಾವೋ ಪಾಳೆ ಬಾಗಿದವೋ, ಗೋಪಾದ ಮಂಜು ಕವಿದಾವೋ ಪಾಳೆ ಬಾಗಿದವೋ, ಮುಳುಗಿದವೋ
ತಿಂಗಾಳು ರಂಗ
ಗೋಲ ಬೆಳಗಿದವೋ, ತಿಂಗಾಳು ಮುಳುಗಿದವೋ.
ಮಲ್ಲಿಗೆ ಹೂವಿನಾಗೆ
ಚೆಲ್ಲೀತು ನಿನ್ನ ಪರುಸೆ ಮಲ್ಲಿಗೆ ಹೂವಿನಾಗೆ, ಚೆಲ್ಲೀತು ನಿನ್ನ ಪರುಸೆ. ಚೆಲ್ಲಾಟಗಾರ
ಮಾಯಿಕಾರ
ಪಾಳೆ ಬಾಗಿದವೋ, ಚೆಲ್ಲಾಟಗಾರ ಮಾಯಕಾರ ಪಾಳೆ ಬಾಗಿದವೋ.
ಚೆಲ್ಲಾಟಗಾರ ನಮಗೊಡೆಯ ಬೈರುವ,
ವಾ
ಚೆಲ್ಲಾಟಗಾರ
ನಮಗೊಡೆಯ ಬೈರುವ
ನಮಗೊಡೆಯ ಬೈರುವ, ಕಾಲ ಭೈರವನ
ಪೂಜೆಗೆಂದು ಪಾಳೆ ಬಾಗಿದವೋ, ಕಾಲ ಭೈರವನ ಪೂಜೆಗೆಂದು ಪಾಳೆ ಬಾಗಿದವೋ, ಕಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ರಂಗೋಲೆ ಬೆಳಗಿದವೋ.
ಕಾಲ ತಿಂಗಾಳು ಉಗೇ ಕಾಲ ಭೈರವ.
ಉಗೇ.
ಇರುವಂತಹ ಶ್ರೀ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಆದಂತಹ ಶ್ರೀ ಎಚ್ ಎಂ ಕೃಷ್ಣಮೂರ್ತಿ ಅಣ್ಣನವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ದಿನ ಶುಭ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗ ಟ್ರಸ್ಟ್ ವತಿಯಿಂದ ಬಿಡದಿಯ ಹೃದಯ ಭಾಗದಲ್ಲಿ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಎಲ್ಲ ಗಣ್ಯರ ತಾಯಂದಿರ ಮಕ್ಕಳ ಹಾದಿಯಾಗಿ ಈ ಕೆಂಪೇಗೌಡರನ್ನ ಸ್ಮರಿಸುವಂಥ ಒಂದು ಪುಣ್ಯ ದಿವಸ ಅಂತ ನಾನು ಕೂಡ ಭಾವಿಸ್ತೇನೆ. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ಇವತ್ತು ಸ್ವಾಮೀಜಿಯವರ ಹೆಸರಿದಪ್ಪ, ಸ್ವಾಮೀಜಿಯವರ ಹೆಸರಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮಿಗಳ ಪಾದಾಂತರಗಳಿಗೆ ನಮಸ್ಕರಿಸಿ, ಈ ಭಾಗದ ಹಿರಿಯರು, ಚಿಂತಕರು, ಎಲ್ಲರ ಚಿರಪರಿಚಿತರು, ಇರುವಷ್ಟು ದಿನ ರಾಜಕೀಯದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದಂಥ ಹಿರಿಯರಾದ ಸಿ ಎಂ ಲಿಂಗಪ್ಪನವರೇ, ಹಾಗೆ ಈ ಭಾಗದ ಮಾಜಿ ಶಾಸಕರಾದಂತಹ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎ ಮಂಜೂರವರೇ, ಹಾಗೆ ಈ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಪ್ರಸಾದ್ ಗೌಡ್ರವರೇ, ಈಗ ತಾನೇ ಮಾತಾಡಿದಂಥ ನಮ್ಮ ಹಿರಿಯರು ಚಿಂತಕರು ಪ್ರಿನ್ಸಿಪಾಲ್ರವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ತಾಯಿಯಂದಿರಿಗೂ ವಂದಿಸಿ ನಾನು ಒಂದು ಎರಡು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಎಲ್ಲ ಹೇಳಿದ್ದಾರೆ. ಬಂಧುಗಳೇ, ಮಾಗಡಿ ಕೆಂಪೇಗೌಡರ ವಿಚಾರಗಳು ಬಹಳ ದೊಡ್ಡದು. ಅವರ ಸಾಧನೆಗಳನ್ನು ಯಾರೂ ಮಾಡಲಿಕ್ಕೆ ಸಾಧ್ಯವಾಗದಂತಹ ಸಾಧನೆಗಳನ್ನು ಮಾಡಿ ಕೊಡುಗೆಯಾಗಿ ಕೊಟ್ಟು ನಮ್ಮೆಲ್ಲರ ಜೀವನವನ್ನು ಪಾವನಗೊಳಿಸಿದಂಥ ಒಬ್ಬ ಪುಣ್ಯಪುರುಷ, ಒಬ್ಬ ಮೇಧಾವಿ, ಒಬ್ಬ ಜ್ಞಾನವನ್ನು ಭಂಡಾರವನ್ನು ತುಂಬಿಕೊಂಡು ಸಾವಿರಾರು ವರ್ಷಗಳ ಕಾಲ ಸ್ಮರಿಸುವಂಥ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮ ಶ್ರೀ ಮಾಗಡಿ ಕೆಂಪೇಗೌಡರು, ಬೆಂಗಳೂರು ನಿರ್ಮಾತೃ. ಇದು ವಿಷಯ. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ತಾಯಿಯಂದಿರು, ಹಿರಿಯರು, ಪತ್ರಕರ್ತರು, ಪೊಲೀಸ್ ಸಿಬ್ಬಂದಿ ಎಲ್ಲರೂ ಸಹ ಆಗಮಿಸಿದಿರಿ. ನಿಮಗೂ ಒಂದು ಒಳ್ಳೆಯದಾಗಲಿ ಅಂತ ಬಯಸ್ತಾ, ಕೆಂಪೇಗೌಡರ ಮೂಲ ಸ್ಥಾನ ಅವಂತಿ, ಅಂದರೆ ನಂದಿ ಬೆಟ್ಟದ ತಪ್ಪಲು. ಅಲ್ಲಿಂದ ಯಲಂಕಕ್ಕೆ ಚಂದ್ರೇಗೌಡರು, ಅವರ ಮಗರಾದ ಚಂದ್ರೇಗೌಡರು ಬರ್ತಾರೆ. ಅಲ್ಲಿಂದ ಹಿರಿಯ ಕೆಂಪೇಗೌಡರು, ಮತ್ತೆ ಇನ್ನೊಬ್ಬ ಕೆಂಪೇಗೌಡರು, ಕುಳ್ಳ ಕುಳ್ಳೆ ಕೆಂಪೇಗೌಡರು, ಮತ್ತೆ ಮಾಗಡಿ ಕೆಂಪೇಗೌಡರು. ಹೀಗೆ ಒಂದು ಆರು ಜನ ಕೆಂಪೇಗೌಡರ ಇತಿಹಾಸ ನಮ್ಮ ಮುಂದೆ ಇದೆ. ಯಾತಕ್ಕೆ ಕೆಂಪೇಗೌಡರ ಹೆಸರನ್ನ ನಮ್ಮ ತಂದೆ ತಾಯಿಯ ಪುಣ್ಯಕ್ಕೆ ಪುಣ್ಯದ ಕೆಲಸವನ್ನು ಮಾಡೋಕ್ಕೆ ನಾವು ಯಾರೂ ಸೇರೋದಿಲ್ಲ, ನಾವು ನೋಡಿಲ್ಲ ಅಂತ ಪುಣ್ಯಾತ್ಮನ ಸ್ಮರಣೆಯನ್ನು ಎಲ್ಲರೂ ಮಾಡ್ತೀವಿ ಅಂದರೆ ಅವ್ರದ್ದೊಂದು ಸಾಧನೆ ಇರಬೇಕಲ್ಲ. ಹಾಗಾಗಿ ಅವರು ಬೆಂಗಳೂರನ್ನು ಕಟ್ಟಿದ್ರು. ಅಲ್ಲಿ ಯುದ್ಧ ಪ್ರಾರಂಭವಾಯಿತು. ಅಲ್ಲಿ ಸುರಕ್ಷಿತವಾದ ಸ್ಥಳ ಅಲ್ಲ ಅಂತ ಹೇಳಿ ಅವರು ಮಾಗಡಿಯ ಎರಡನೇ ರಾಜಧಾನಿಯನ್ನು ಮಾಡಿಕೊಂಡು ಅಲ್ಲಿಂದ ಅವರ ಕಾರ್ಯವೈಖರಿಗಳನ್ನು ಬೆಂಗಳೂರನ್ನು ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಬೆಂಗಳೂರಿನ ಒಂದು ಕೋಟೆ, ಇವತ್ತು ಏನು ವಿಕ್ಟೋರಿಯಾ ಕಣ್ಣಾಸ್ಪತ್ರೆ ಇದೆಯಲ್ಲ, ಅದು ಕೆಂಪೇಗೌಡರು ಕಟ್ಟಿದಂತಹ ಕೋಟೆ. ಕಾಲಕ್ರಮೇಣ ಇವತ್ತು ಹಾಸ್ಪಿಟ್ಲ್ ಆಗಿದೆ. ಆ ಕೋಟೆ ಹೆಬ್ಬಾಗಿಲು ಬಿದ್ದು ಬಿದ್ದು ಹೋಗದಂತಹ ಸಂದರ್ಭದಲ್ಲಿ ಇದಕ್ಕೆ ಪರಿಹಾರವಾಗಿ ಅದು ಶತ್ರುಗಳು ಈ ಬಾಗಲನ್ನು ಕೆಡುತ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ, ನನ್ನ ಶ್ರೇಯಸ್ಸನ್ನು ಕಾಣದವರು ಅಂತ ಹೇಳಿ ಮಾಗಡಿ ಕೆಂಪೇಗೌಡರು ಬಹಳ ಚಿಂತಾಜನಕವಾದಂಥ ಚಿಂತನೆಯನ್ನು ಮಾಡ್ತಾರೆ. ಆಗ ಸ್ವತಃ ಅವರೇ ಕೋಟೆಯ ಹೆಬ್ಬಾಗಿಲಿಗೆ ಹೋಗಿ ಕಾಯ್ದಾಗ ಆ ಸರಿ ರಾತ್ರಿ ಅಂದರೆ ಮೂರುವರೆ ನಾಲ್ಕು ಗಂಟೆಗಳ ಸರಿ ರಾತ್ರಿಯಲ್ಲಿ ಒಂದು ವಿಚಿತ್ರವಾದ ಶಬ್ದ ಬರ್ತದೆ. ನಾವು ಪೀಡೆ ಪಿಶಾಚಿಗಳು ದೇವ ಅಂತ ನಾವು ಕರಿತೀವಿ ಅಂತ ಒಂದು ಧ್ವನಿ ಬರ್ತದೆ. ಬಂದಂಥ ಸಂದರ್ಭದಲ್ಲಿ ಕೋಟೆ ಹೆಬ್ಬಾಗಿಲು ಬಿದ್ದೋಗ್ತದೆ. ಬಿದ್ದೋಗಿದ್ದು ಕಣ್ಣಿಂದ ನೋಡಿದಂತಹ ಕೆಂಪೇಗೌಡರಿಗೆ ಬಹಳ ದುಃಖವಾಗ್ತದೆ. ಇದು ಶತ್ರುಗಳು ಮಾಡುವಂಥ ಕೆಲಸ ಅಲ್ಲ, ಇದು ನಾನು ಆಳ್ವಿಕೆಯಲ್ಲಿ ಮಾಡುವಂಥ ತಪ್ಪಿನ ಅರಿವಿಗೆಗೋಸ್ಕರ ಈ ಒಂದು ನೋವು ನನಗೆ ಕಂಡು ಕಾಡ್ತಾ ಇದೆ ಅಂತ ಹೇಳಿ ಅರಮನೆಗೆ ಬರ್ತಾರೆ, ಕಣ್ಣೀರನ್ನು ಹಿಡ್ತಾರೆ. ರಾಜ್ಯ ಪಂಡಿತರನ್ನು, ಸೇನಾನಿಗಳನ್ನು, ಆಸ್ಥಾನದ ಕವಿಗಳನ್ನು, ಗುರುಗಳಾದ ಮಧುಭಟ್ಟರನ್ನು, ಹೀಗೆ ಎಲ್ಲರನ್ನ ಕುಂಡಿಸಿ ಒಂದು ಚರ್ಚೆಯನ್ನು ಮಾಡ್ತಾರೆ. ಭಾರತ ದೇಶ ಸನಾತನ ಧರ್ಮದ ದೇಶ. ಸನಾತನ ಧರ್ಮ ಅಂದರೆ ಸಾಧು ಸಂತರು ಬುನಾದಿಯನ್ನು ಹಾಕಿ ಭಗವಂತನ ಧರೆಗೆ ತಂದಂಥ ದೇಶ, ಯಾರು ಅಳಿಲ ಅಳಿಸಲಾರದಂಥ ದೇಶ ಇದು ಭಾರತ ದೇಶ. ಇಂಥ ಒಂದು ಪವಿತ್ರವಾದ ಮಣ್ಣಿನಲ್ಲಿ ಇಷ್ಟೊಂದು ದಾನ ಧರ್ಮ, ಕೆರೆ ಕಟ್ಟೆ ಗುಡಿಗೋಪುರಗಳನ್ನ ಕಟ್ಟಿ ಇಷ್ಟೊಂದು ಕೆಲಸ ಮಾಡಬೇಕಾದ್ರೆ ಇವತ್ತು ನಾನು ಕಟ್ಟುವಂಥ ಕೋಟೆ ಬಿದ್ದೋಗಿದೆಯಲ್ಲ, ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಹೇಳಿ ಅಂತ ಹೇಳಿ ಎಲ್ಲರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಒಂದು ನರಬಲಿ ಆಗಬೇಕು. ಕೆಂಪೇಗೌಡರು ಹೇಳ್ತಾರೆ, ನನ್ನ ಜೊತೆಯಲ್ಲಿರಲ್ಲ ರೈತರ ಮಕ್ಕಳು, ಸೇನಾದಿಗಳು ರೈತರ ಮಕ್ಕಳೇ, ಅವ್ರನ್ನ ಒಬ್ಬ ಬಲಿ ಕೊಟ್ಟು ನಾನು ರಾಜ್ಯಭಾರ ಮಾಡಬೇಕಾ? ಬೇಕಿಲ್ಲ ಅದು. ಅವರು ನನ್ನ ಒಬ್ಬ ಮನುಷ್ಯ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಬದುಕಬೇಕಾಗಿದೆ, ಆ ಥರ ಕೆಲಸವನ್ನು ಮಾಡಲ್ಲ ಅಂತ ಹೇಳಿ ಕೆಂಪೇಗೌಡರು ಬಹಳ ನೊಂದ ಮನಸ್ಸಿನಲ್ಲಿ ಹೇಳಿ ಚಿಂತನೆಯನ್ನು ಮಾಡ್ತಾರೆ. ಕೊನೆಗೆ ನಿರ್ಧಾರವನ್ನು ಮಾಡ್ತಾರೆ. ಒಬ್ಬ ಕಾಲಾಳನ್ನು, ಒಬ್ಬ ರೈತನನ್ನು, ಒಬ್ಬ ಸೈನಿಕನನ್ನು, ಒಬ್ಬ ಪುರೋಹಿತನನ್ನು ಯಾರಾದರೂ ಬಲಿ ಕೊಡಬೋದಾಗಿತ್ತು. ಆಗ ಅವ್ರು ಹೇಳಿದ್ದು ಒಂದೇ, ಈ ನಾಡಿಗೋಸ್ಕರ ದುಡಿಮೆಯನ್ನು ಮಾಡಿದ್ದೀನಿ, ಶ್ರೇಯಸ್ಸನ್ನು ಬಯಸಿದ್ದೀನಿ, ಹುಟ್ಟಿದ ಮನುಷ್ಯ ಇವತ್ತಲ್ಲ ನಾಳೆ ಸಾಯಬೇಕು, ಆ ಹುಟ್ಟು ಸಾವಿನ ಮಧ್ಯದಲ್ಲಿ ಸಾಧನೆಯನ್ನು ಮಾಡಿದವನೇ ಮಹಾಪುರುಷನಾಗ್ತಾನೆ. ಅದಕ್ಕೋಸ್ಕರ ಎಲ್ಲ ಪಾಂಡಿತ್ಯ ಪಂಡಿತರನ್ನ, ಎಲ್ಲ ಶಾಸ್ತ್ರ ಪಂಡಿತರನ್ನ ಕರೆಸಿ ಆ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ, ಬಲಿದಾನ ಸಿದ್ಧವಾಗಿದೆ ಅಂತ ಹೇಳ್ತಾರೆ. ಎಲ್ಲರಿಗೂ ಆಶ್ಚರ್ಯವಾಗ್ತದೆ. ಇದ್ದಂಥ ಆಸ್ಥಾನದ ಎಲ್ಲರೂ ತಲೆ ಬಗ್ಸಿ ಕೂರ್ತಾರೆ. ಅದಕ್ಕೆ ಕೆಂಪೇಗೌಡರು ಹೇಳ್ತಾರೆ, ಬಲಿದಾನವಾಗಬೇಕು ಅಂತ ಹೇಳ್ತೀರಿ, ಬಲಿದಾನ ಸಿದ್ಧವಾಗಿದೆ ಅಂದ್ರೆ ಯಾಕೆ ತಲೆ ಬಗ್ಸಿದಿರಿ ಅಂತ ಕೇಳಿದಾಗ, ಬಲಿದಾನ ಕೊಡುತ್ತಿರುವವರು ಯಾರು ಅನ್ನುವಂಥ ಪ್ರಶ್ನೆ ಬರ್ತದೆ. ಬೇರೆ ಯಾರು ಅಲ್ಲ, ಈ ನಾಡಿಗೆ ನಾನೇ ಬಲಿದಾನವನ್ನು ಕೊಡ್ತೀನಿ ಅಂತ ಹೇಳಿ ಕೆಂಪೇಗೌಡರು ಹೇಳಿದಾಗ ಸಭೆ ಸ್ತಬ್ಧವಾಗ್ತದೆ.
ಆಗ ಯಾರಿಗೂ ಮಾತೇ ಬರೋದಿಲ್ಲ. ಕೊನೆಗೆ ಧೈರ್ಯ ಮಾಡಿ ಆಸ್ಥಾನದಿಂದ ಕೆಲವು ಎದ್ದು ಹೇಳ್ತಾರೆ, ಪ್ರಭು, ಈ ನಾಡಿಗೆ ಒಬ್ಬ ಪ್ರಜೆಯ ಬಲಿದಾನದೊಂದಿಗೆ ಇವತ್ತು ಕೋಟೆ ಬೆಂಗಳೂರು ಈ ನಾಡು ಉಳಿತದೆ ಅಂದರೆ ನಾವು ಕೋಟೆಯಲ್ಲಿರುವಂಥ ಎಲ್ಲ ಆಸ್ಥಾನದವರು ನಮ್ಮ ತಲೆಯನ್ನು ಕಡಿದು ಅವರಿಗೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೋ. ವಿಷಯ ಅದಲ್ಲ, ಮತ್ತೇನು? ಪತುರ್ವದೆಯಾದ ಒಂಬತ್ತು ತಿಂಗಳ ಗರ್ಭಿಣಿಯ ಸಿಹತ್ಯೆ ಆಗಬೇಕು ಅಂತ ಹೇಳ್ತಾರೆ. ಕೆಂಪೇಗೌಡರು ಅಲ್ಲೇ ಕುಸ್ತು ಬೀಳ್ತಾರೆ. ಇದೆಂತಪ್ಪ ದೈವಲೀಲೆ, ನಾನು ಒಬ್ಬ ಮನುಷ್ಯನನ್ನ ಬಲಿ ಕೊಡಬಾರದು ಅಂತೇಳಿ ನಾನೇ ಸಿದ್ಧತೆಯನ್ನು ಮಾಡಿಕೊಂಡಾಗ ಈಗ ತುಂಬು ಗರ್ಭಿಣಿಯ ಶ್ರೀಹತ್ಯೆಯನ್ನು ಮಾಡಿ ನಾನು ಯಾವ ನರಕಕ್ಕೆ ಹೋಗಲಿ? ನಾನು ಅದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಕ್ಕಲುತನದಲ್ಲಿ ಹುಟ್ಟಿದ್ದೀನಿ, ಒಕ್ಕಲುತನವನ್ನು ಮಾಡ್ತೀನಿ, ಒಕ್ಕಲುತನ ಜೊತೆಯಲ್ಲಿ ನನ್ನ ಜೀವನವನ್ನು ಸಾಗಿಸ್ತೀನಿ. ಈ ಕೋಟೆ ಕೊತ್ತಲು ಆಡಳಿತ ಯಾವುದೂ ನನಗೆ ಬೇಡ ಅಂತೇಳಿ ನಿರ್ಧಾರವನ್ನು ಮಾಡಿ ಕಣ್ಣೀರಾಕಿ ಆಸ್ಥಾನದಲ್ಲಿ ಅಳುವಂಥ ಸಂದರ್ಭದಲ್ಲಿ ತನ್ನ ಸೊಸೆಯಾದ ಲಕ್ಷ್ಮೀದೇವಿ ಮಾವನವರನ್ನ ಕೇಳ್ತಾರೆ, ಮಾವನವರೇ, ದಂಡಿಗೆದರಲಿಲ್ಲ, ದಾಳಿಗೆದರಲಿಲ್ಲ, ಆಸ್ಥಾನದಲ್ಲಿ ಯಾಕೆ ಕಣ್ಣೀರಾಗ್ತಾ ಇದ್ದೀರಿ? ನಿಮ್ಮ ಸುಖದಲ್ಲಿ ನಾವು ಪಾಲನ್ನು ಪಡೆದಿದ್ದೀವಿ, ನಿಮ್ಮ ಕಣ್ಣೀರಲ್ಲೂ ನಾವು ಪಾಲನ್ನು ಕೇಳ್ತೀವಿ, ಏನು ನಡೀತು ಅಂತ ವಿಷಯವನ್ನ ಹೇಳಿ ಅಂದಾಗ, ನಾನು ಒಬ್ಬ ನತತೃಷ್ಟ, ನನ್ನ ಆಡಳಿತದಲ್ಲಿ ಲೋಪದೋಷಗಳು ನನಗೆ ಗೊತ್ತಾಗಿಲ್ಲ, ಆದರೆ ಭಗವಂತ ಹೇಳಿದಾನೆ ನೀನು ಮಾಡಿರೋ ಲೋಪದೋಷ ಇದೆ ಅಂದರೆ ಇವತ್ತು ನಾನು ಮಾಡುವಂಥ ಕೋಟೆ ಕಂದಕ ಕೆಲಸಗಳಿಗೆ ಅಡ್ಡಿ ಆಗಿರುವುದೇ ಕಾರಣ ಆಗಿದೆ. ಅದಕ್ಕೋಸ್ಕರ ನಾನು ಈ ನಾಡಿನ ಅರಮನೆಯ ಸಂಪತ್ತನ್ನು ತೊರೆದು ಒಬ್ಬ ರೈತನಾಗಿ ಜೀವನವನ್ನು ಮಾಡಬೇಕು, ಅದಕ್ಕೆ ಸಿದ್ಧನಿದ್ದೇನೆ, ಆದರೆ ತಪ್ಪನ್ನು ಎಲ್ಲಿ ಮಾಡಿದ್ದೇನೆ ಎನ್ನುವಂಥ ವಿಷಯ ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ ಕಣ್ಣೀರಾಗ್ತಾರೆ. ಆಗ ಸೊಸೆಯಾದ ಲಕ್ಷ್ಮೀದೇವಿ, ಮಾವನವರೇ, ಅದೇನು ನಿಮ್ಮ ಪರಿಹಾರ ಏನು, ನಿಮ್ಮ ಪ್ರಶ್ನೆ ಏನು ಅಂದಾಗ, ಪತುರ್ವತಿಯಾದ ಒಂಬತ್ತು ತಿಂಗಳ ಗರ್ಭಿಣಿಯ ಶ್ರೀಹತ್ಯೆ ಆಗಬೇಕು ಅಂತ ಹೇಳಿದ್ರು. ನೀನ್ಯಾಕಮ್ಮ ಕೇಳಿ ಇಂಥ ಒಂದು ಪದವನ್ನು ಕೇಳಿ ನೀನು ಮನಸ್ಸಿಗೆ ನೋವನ್ನು ಮಾಡ್ಕೋತೀನಿ ಅಂತ ಹೇಳಿದಾಗ, ಇಲ್ಲ ಮಾವನವರೇ, ನಿಮ್ಮ ಕನಸು ನೆನಸಾಗ್ತದೆ, ನಿಮ್ಮ ಆಲೋಚನೆ ಒಳ್ಳೇದಿದೆ, ನಿಮ್ಮ ಬದುಕನ್ನು ಕೊಡಬೇಕಾಗಿರೋದು ಈ ನಾಡಿನ ಜನತೆಗೆ, ಈ ನಾಡಿನ ಜನತೆ ನಿಮ್ಮ ಮಕ್ಕಳಾಗಿದ್ದಾರೆ, ಅದರಲ್ಲೂ ನಾವು ಒಬ್ಬಳು ಮಗಳಾಗಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ನೀವು ಏನು ಬಯಸಿದಿರಿ ಅದು ನೆರವೇರ್ತದೆ, ಅದರೊಳಗೆ ಯಾವ ಸಂಶಯವಿಲ್ಲ ಅಂತ ಹೇಳಿ ಮಾವನವರಲ್ಲಿ ಮರೆ ಉಕ್ಕಿ ಕಾಲ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕೇಳ್ತಾರೆ. ಹೇಳಿ ಹೇಳಿ ಅಂದಾಗ ಈ ವಿಷಯವೆಲ್ಲ ಗೊತ್ತಾಯ್ತಲ್ಲ, ಮೂರು ದಿನಗಳ ಕಾಲಾವಕಾಶ ಕೊಡಿ, ಭಗವಂತ ಒಳ್ಳೆಯದನ್ನ ಮಾಡ್ತಾನೆ. ಯಾತಕ್ಕೆ ಒಳ್ಳೆಯದನ್ನ ಮಾಡ್ತಾನೆ ಅಂದ್ರೆ, ಈ ದೇಶದಲ್ಲಿ ಮಾಡಬಾರದ ತಪ್ಪುಗಳನ್ನು ಮಾಡಿ ವರ್ಷಕ್ಕೆ ಒಂದು ಬಾರಿ ಭಗವಂತನಿಗೆ ಹಣ್ಣು ದವಣವನ್ನು ಹಾಕಿ ಆ ಪಾಪಗಳೆಲ್ಲ ಕಳೆದು ನಮ್ಮ ಜೀವನವನ್ನು ನಡೆಸುವಂಥ ಶಕ್ತಿ ಕೊಡುವನು ಭಗವಂತ. ನೀವಿಷ್ಟೊಂದು ದಾನ ಧರ್ಮ ಕೆರೆಗಟ್ಟೆ ಕಟ್ಟಿದವರಿಗೆ ನಿಮಗೆ ಭಗವಂತ ಯಾವತ್ತೂ ಕೈ ಬಿಡಲ್ಲ. ನೀವು ಈ ನಾಡನ್ನು ಕಟ್ಟೇ ತೀರ್ತೀರಿ, ನೀವು ಆದರ್ಶ ಪುರುಷರಾಗಿ ಈ ರಾಜ್ಯವನ್ನ ಧರ್ಮದಿಂದ ಆಳ್ತೀರಿ ಅಂತ ಹೇಳಿ ಆ ತಾಯಿ ಚಿಂತನೆ ಮಾಡಿ ವ್ರತವನ್ನು ಮಾಡ್ತಾರೆ. ಒಂದು ಕಾಲಭೈರೇಶ್ವರ ಸ್ವಾಮಿ ವ್ರತವನ್ನು ಮಾಡ್ತಾರೆ. ಎರಡನೇದು ಕೆಂಪಮ್ಮ ದೇವಿ ಅವರ ಮನೆದೇವತೆ ಕುಲದೇವತೆಯನ್ನು ಪೂಜೆ ಮಾಡ್ತಾರೆ. ಮೂರನೇದು ಗವಿಗಂಗಾಧರ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಯಲ್ಲಿ ಆ ಕೋಟೆ ಹೆಬ್ಬಾಗಿಲಿ ಬಂದು ತನ್ನ ಪ್ರಾಣತ್ಯಾಗವನ್ನು ಬಲಿಗೆ ಸಮರ್ಪಿಸ್ತಾರೆ. ಇದು ಎಷ್ಟು ಜನಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿಬಿಟ್ಟು ಸತ್ರ ಬದುಕ್ರ ಬದುಕ್ರೆ ನಮ್ಮವರು ಸತ್ರ ಯಾರು ಅನ್ನೋ ಕಾಲದಲ್ಲಿ ಅವತ್ತು ತನ್ನ ಸೊಸೆ ಮಾಡಿದಂಥ ತ್ಯಾಗ ಇತ್ತಲ್ಲ, ಕೆಂಪೇಗೌಡರು ಕೋಟೆ ಬಾಗಿಲು ನಿಂತಂತೆ ಓಡೋಡಿ ಬಂದು ನೋಡಿದಾಗ ಹೇಗೆ ಗೊತ್ತಾಗುತ್ತೆ, ತನ್ನ ಮಗಳು ಸೊಸೆಯಾದಂಥ ಲಕ್ಷ್ಮೀದೇವಿ ಬಲಿದಾನವನ್ನು ಕೊಟ್ಟಿದ್ದಾಳೆ. ಅವತ್ತು ಒಂದು ಶಪಥವನ್ನು ಮಾಡ್ತಾರೆ, ಇವತ್ತು ಏನು ನಾಡನ್ನು ಕಟ್ಟಬೇಕು ಅಂತ ನನಗೆ ಚಿಂತನೆ ಇತ್ತು, ನನ್ನ ಜೀವನ ಅವಧಿಯಲ್ಲಿ ವಿಸ್ತೀರ್ಣವಾದ ಒಂದು ರಾಜ್ಯಭಾರವನ್ನು ಮಾಡಿ ಅದಕ್ಕೆ ಒಂದು ಪುಷ್ಟಿಯನ್ನು ಕೊಟ್ಟು ಈ ನಾಡಿನಲ್ಲಿ ನೆಲೆಸಿರುವಂಥ ಪ್ರತಿಯೊಬ್ಬನು ಹಸಿವಿಲ್ಲದೆ ಬದುಕನ್ನು ಸಾಗಿಸಬೇಕು ಅಂತ ಹೇಳಿ ಅವತ್ತು ಸಂಕಲ್ಪವನ್ನು ಮಾಡ್ತಾರೆ. ಸಾವಿರದ ಮುನ್ನೂರಕ್ಕೂ ಅಧಿಕ ಕೆರೆಗಳನ್ನು ಕಟ್ತಾರೆ. ದೊಡ್ಡ ದೊಡ್ಡ ಕೆರೆಗಳು, ಸಣ್ಣ ಕೆರೆಗಳು, ಕುಂಟೆಗಳು, ಕಲ್ಯಾಣಿಗಳು, ಗುಂಡುತೋಪುಗಳು, ಹೀಗೆ ಸಾವಿರ ಸಾವಿರವನ್ನು ಕಟ್ತಾರೆ. ಅದರಲ್ಲಿ ಏಳು ಕೋಟೆಗಳನ್ನು ಕಟ್ತಾರೆ. ಒಂದು ಬೆಂಗಳೂರಿನ ಕೋಟೆ, ಎರಡನೇದು ಮಾಗಡಿ ಕೋಟೆ, ಮೂರನೇದು ಸಾವಂದುರ್ಗದ ಕೋಟೆ, ನಾಲ್ಕನೇದು ಹುಲಿದುರ್ಗದ ಕೋಟೆ, ಐದನೇದು ಉತ್ತರಿದುರ್ಗದ ಕೋಟೆ, ಮತ್ತೊಂದು ಶಿವಗಂಗೆಯ ಕೋಟೆ, ಮತ್ತೊಂದು ದೊಡ್ಡಬಳ್ಳಾಪುರದ ಮೂಲಸ್ಥಾನದ ಅವರ ಒಂದು ಕೋಟೆ. ಅದರಲ್ಲಿ ಸಣ್ಣ ಸಣ್ಣ ಕೋಟೆಗಳಿದೆ. ಏಳು ಒಂದು ಪ್ರಭಾವಶಾಲಿಯಾದಂಥ ಒಬ್ಬ ಜನನಾಯಕ ಏಳು ಕೋಟೆಗಳನ್ನು ಕಟ್ಟಿದನಂದ್ರೆ ಅದು ದೈವಶಕ್ತಿಯಿಂದ ಮಾತ್ರ ಸಾಧ್ಯ, ಅವರ ಶ್ರಮದಿಂದ ಸಾಧ್ಯ, ಅವರ ಚಿಂತನೆಯಿಂದ ಸಾಧ್ಯ, ಎಲ್ಲವೂ ಸಾಧ್ಯವಾಗಿದೆ. ಅಂದರೆ ಇವತ್ತು ಐನೂರ ಹದಿನಾರು ವರ್ಷಗಳು ಕಳೆದರೂ ಸಹ ನಾವು ನೀವೆಲ್ಲರೂ ಸೇರಿ ಈ ನಾಡಪ್ರಭುವಿನ ಸ್ಮರಣೆಯನ್ನ ಮಾಡಿ ಅವರ ಕೊಟ್ಟಂತ ಕೊಡುಗೆಯನ್ನು ಜನರಿಗೆ ತಿಳಿಸಿ, ಹುಟ್ಟಿದರೆ ಕೆಂಪೇಗೌಡನ ಥರ ಮಗ ಹುಟ್ಟಬೇಕು ಅನ್ನುವಂಥ ಹೆಸರನ್ನ ಗಳಿಸಿದಾರಲ್ಲ, ಅದು ನಮ್ಮ ಎಲ್ಲರ ಹೆಮ್ಮೆಯ ವಿಚಾರ ಅಂತ ಭಾವಿಸ್ತೇನೆ. ಹಾಗೆ ಕೆಂಪೇಗೌಡರು ಮಾಡಿದಂಥ ಸಂದರ್ಭಗಳಲ್ಲಿ ಅನೇಕ ದಾನ ಧರ್ಮ ಕೆರೆಕಟ್ಟೆಗಳನ್ನು ಕಟ್ಟಿದ್ರು. ಇವತ್ತು ಏನಾಗಿದೆಯಪ್ಪ ಅಂದರೆ, ಕೆಂಪೇಗೌಡರು ಇವತ್ತೆಲ್ಲರೂ ಆಚರಣೆಯನ್ನು ಮಾಡ್ತಾರೆ, ಸರ್ಕಾರಗಳು ಆಚರಣೆಯನ್ನು ಮಾಡ್ತದೆ. ನಾನು ಎರಡು ಸಾವಿರದ ಇಸ್ವಿಯಲ್ಲಿ ಕೆಂಪೇಗೌಡರ ಕೆಂಪೇಗೌಡರ ಅಭಿವೃದ್ಧಿ ಪ್ರ ಸಹಕಾರವನ್ನು ಮಾಡಿದೆ, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯನ್ನು ಮಾಡಿದೆ. ಎರಡು ಸಾವಿರದ ಮೂರರಲ್ಲಿ ಕೆಂಪೇಗೌಡರ ವಿಲಶ್ ಶಿಲಾವಿನ್ಯಾಸವನ್ನು ಮಾಗಡಿ ಪುರಸಭೆಯಲ್ಲಿ ಮಾಡಿದೆ. ಅಲ್ಲಿಂದ ಕೆಂಪೇಗೌಡರ ಆದರ್ಶಗಳನ್ನು ಹೊತ್ತು ಆ ಕಾರ್ಯಕ್ರಮವನ್ನು ನಾನು ಹೇಳೋದು ಬೇಡ, ಯಾರಾದರೂ ನೋಡಿ ಅಥವಾ ಇಲ್ಲ ನನ್ನ A K G T V ತ್ರಿಷ್ಟಿಯನ್ನು ನೋಡಿ ನಾವು ಮಾಡಿದಂಥ ಕಾರ್ಯಕ್ರಮ ಚಿತ್ರಗಳು ನಿಮಗೆ ಗಂಟೆ ಗಂಟೆ ಗಂಟೆನೂ ನಿಮಗೆ ನೋಡಬಹುದು. ಈಗ ಅನೇಕ ದಾನ ಧರ್ಮಗಳನ್ನು ಮಾಡಿದ್ದೀನಿ. ಇವತ್ತು ಯಾರಾದರೂ ಹೇಳಿದ್ರೆ ನಿಮ್ಮಷ್ಟು ದಾನ ಧರ್ಮ ಯಾರು ಮಾಡೋಕ್ಕಾಗಲ್ಲ ಅನ್ನುವಂಥ ಹೆಸರನ್ನು ಎಲ್ಲ ನೋಡಿದವರು, ಅದರ ಅನುಭವಿಸಿದವರು ಎಲ್ಲರೂ ನನಗೆ ಅದೊಂದು ಹೆಮ್ಮೆಯಿಂದ ಆಶೀರ್ವಾದನ ಮಾಡಿದ್ದಾರೆ. ಇವತ್ತು ಮಾಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇದು ನಮ್ಮ ಕೆಂಪೇಗೌಡರ ಪಾರಂಪರಿಕ ತಾಣ ಅಭಿವೃದ್ಧಿ ಸಮಿತಿಯನ್ನು ಮಾಡಿಕೊಂಡ್ರು, ಪ್ರಾಧಿಕಾರವನ್ನು ಮಾಡಿದ್ದಾರೆ. ಅಂದಿನಿಂದ ಇವತ್ತಿನವರೆಗೂ ನಿರಂತರವಾಗಿ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸುವ ಮುಖೇನ ಹಿರಿಯರು ಅವರ ಮನೆಯನ್ನೇ ಅನ್ನದಾಸೋಹದ ಛತ್ರ ಮಾಡಿರುವಂಥ ನಮ್ಮ ಸನ್ಮಾನ್ಯ ಎಂ ಕೃಷ್ಣಪ್ಪನವರು ಆಗಮಿಸ್ತಾರೆ. ಅವರಿಗೆ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಬೇಕು ಅಂತ ಕೇಳ್ಕೊತೀನಿ. ಕರ್ನಾಟಕ ರಾಜ್ಯದಲ್ಲಿ ಯಾರ್ದಾರು ಒಂದು ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೃಷ್ಣಪ್ಪನವರು, ನಮ್ಮ ವಿಜಯನಗರದ ಕೃಷ್ಣಪ್ಪನವರು ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಹೀಗೆ ಒಬ್ಬೊಬ್ಬರ ಚರಿತ್ರೆ ಒಂದೊಂದು ಕಡೆ ಇದೆ ಬಂಧುಗಳೇ. ಇವತ್ತಿನವರೆಗೂ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದರೆ ನಾನು ಎರಡು ಸಾವಿರದ ಮೂರರಿಂದ ಕೆಂಪೇಗೌಡರ ಹಬ್ಬವನ್ನು, ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಗಡಿ ಹಬ್ಬ ಅನ್ನುವಂಥ ಹೆಸರಿನಲ್ಲಿ ನಿರಂತರವಾಗಿ ಇಪ್ಪತ್ತು ಒಂದು ವರ್ಷಗಳ ನಿರಂತರ ಮಾಡ್ಕೊಂಡ್ಬರ್ತಾ ಇದ್ದೀನಿ. ಇಪ್ಪತ್ತೊಂದು ವರ್ಷ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಇದು ಏನಪ್ಪ ಹೇಳ್ತೀನಿ, ಅವ್ರು ಮೊದಲು ಮಾಡಿದಾಗೆಲ್ಲ ಹೇಳೋರು ಏನಕ್ಕಪ್ಪ ಈ ಅಪ್ಪನ ಬುದ್ಧಿ ಇಲ್ವಾ ಅಂತ ಹೇಳ್ತಿದ್ರು. ಇವತ್ತೇನಾನು ಹೇಳಿದ್ರೆ ಸರ್ಕಾರ ಎರಡನೇದು, ಮೊದಲನೇದು ಎಚ್ ಎಂ ಕೃಷ್ಣಮೂರ್ತಿ ಅವರು ಅಂತ ಹೇಳ್ತಾರಲ್ಲ, ಅದು ಹೆಮ್ಮೆಯನ್ನು ಪಡುವಂಥ ವಿಚಾರ. ಇವತ್ತೇನು ಇವತ್ತು ನಮ್ಮ ಹೆಸರೇನು ಯಾರು ಹೇಳೋದಿಲ್ಲ. ಸರ್ಕಾರ ಅವ್ರು ಯಾರು ಸರ್ಕಾರ ಇದೆ ಅವ್ರವ್ರನ್ನೇ ಹೊಗಳ್ಕೊಂಡು ಹೋಗೋದು, ಹೊಗಳ್ರು ಬಿಟ್ಟರು ಸರ್ಕಾರಗಳವೇ. ಹಾಗಾಗಿ ನಾನು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಲ್ಲ. ಆದರೆ ಸತ್ಯ ಅದು ಯಾವತ್ತೂ ಕಹಿ ಆಗಿರ್ತದೆ. ಹಾಗಾಗಿ ಈ ಕೆಂಪೇಗೌಡರ ಹೆಸರಿನಲ್ಲಿ ಎಲ್ಲ ಧರ್ಮ ಕಾರ್ಯಗಳು, ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡ್ತಾ ಇದ್ದೀನಿ. ಇನ್ನೊಂದು ದುಃಖಕರವಾದ ವಿಷಯ ಅಂದರೆ, ಇವತ್ತು ರಾಜ ರಾಜ್ಯ ದೇಶ ಹೊರ ದೇಶಗಳಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವನ ಆಚರಣೆಯನ್ನು ಮಾಡ್ತಾ ಇದ್ದಾರೆ.
ಇವತ್ತು ವಿಮಾನ ನಿಲ್ದಾಣದ ಮುಂಭಾಗದಲ್ಲಿ ಕೆಂಪೇಗೌಡರ ನೂರು ಎಂಟು ಎತ್ತರದ ಕೆಂಪೇಗೌಡರ ಶಿಲಾವಿನ್ಯಾಸವನ್ನು ಮಾಡಿದರೆ ಬೆಂಗಳೂರಿಗೆ ಬಂದಂಥ ಎಲ್ಲರೂ ಆ ಕೆಂಪೇಗೌಡರ ದರ್ಶನವನ್ನು ಮಾಡಿ ಬೆಂಗಳೂರಿಗೆ ಬರುವಂಥ ಕೆಲಸವೂ ನಡೀತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವ ಮಾಡುವಂಥ ಪುಣ್ಯದ ಕೆಲಸದ ಸಂದರ್ಭದಲ್ಲಿ ಇವತ್ತು ಮಾಗಡಿ ಕೆಂಪೇಗೌಡರ ಕೋಟೆಯನ್ನು ಪ್ರತಿ ವರ್ಷ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಮುಚ್ಚಿ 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 ಒಂದು ಹಂತಕ್ಕೆ ತಂದಿದ್ದಾರೆ. ಅದನ್ನು ವಿರೋಧವನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಆದರೆ ಒಂದು ದುರ್ದೈವದ ಸಂಗತಿ ಏನಪ್ಪ ಅಂದರೆ, ಕಿವುಡನ ಮುಂದೆ ಪಿಟೀಲನ್ನು ಕುಯ್ಬಾರ್ದಂತೆ. ಯಾಕೆಂದ್ರೆ ಅವನಿಗೆ ಕಿವಿ ಕೇಳಿಸಲ್ಲ, ಇವನಿಗೆ ಏನು ಕುಯ್ದ ಅಂತ ಅವನಿಗೆ ಗೊತ್ತಾಗಲ್ಲ, ಕೇಳಿಸ್ತಾ ಇಲ್ವೋ ಗೊತ್ತಿಲ್ಲ. ಇದು ಸರ್ಕಾರದ ಒಂದು ಜವಾಬ್ದಾರಿನ ನೋಡಿದಾಗ ಅನಿಸ್ತದೆ. ಆದರೆ ಆ ಕಿವಿ ಇಲ್ದೋನು ಕೂತಿರೋದಕ್ಕೂ ಪಿಟೀಲ್ ಕುಯ್ಯ ಕುಯ್ಯೋನ್ಗೂ ಏನಪ್ಪ ಇಷ್ಟೊಂದು ಅದ್ಭುತವಾಗಿ ಕುಂತಿದ್ದಾನೆ, ಇವ್ನು ನುಡಿಸ್ತಾನೆ ಅಂತ ಮೂರನೇ ನೋಡಿ ಚಪ್ಪಾಳೆ ಹೊಡಿತಾರೆ. ಅಂಥ ಪರಿಸ್ಥಿತಿ ಇವತ್ತು ಕೆಂಪೇಗೌಡರ ವಿಷಯದಲ್ಲಿ ಬಂದಿದೆ. ಇವತ್ತು ಮಾಗಡಿ ಶಾಸಕರು ಅವರು ಒಕ್ಕಲಿಗ ಜನಾಂಗದವರೇ, ಆದರೂ ಸಹ ಕೋಟೆಯ ಕಂದಕಗಳನ್ನು ಮುಚ್ಚುವ ನಿಟ್ಟಿನಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ಅದನ್ನು ಉಳಿಸುವಂಥ ಪ್ರಯತ್ನದಲ್ಲಿ ನಾನು ಮುಂಚೂಣಿಲಿದ್ದೀನಿ. ಅವರು ಮುಗಿಸು ತೀರಬೇಕು ಅಂತ ಹೇಳಿ ಅವ್ರದ್ದು ಒಂದು ಮಂಡ ಸ್ವಭಾವ ಅವರಲ್ಲಿ ಕಾಣ್ತಾ ಇದೆ. ಆದರೆ ಒಂದು ಇಷ್ಟೆಲ್ಲ ವಿರೋಧ ಮಾಡುವಂಥ ಬಾಲಕೃಷ್ಣರವರು ಈ ಬಾರಿ ಜ್ಯೋತಿಯನ್ನು ಅವರೇ ಕೊಂಡೊಯ್ದರು. ಅದು ಸಂತೋಷದ ವಿಚಾರ. ಕೆಂಪೇಗೌಡರಲ್ಲಿ ಯಾರು ಮಾಡಿದ್ರು ನಾನು ಸಂತೋಷ ಬೀಳ್ತೀನಿ. ಚೆನ್ನಾಗಿ ಮಾಡಿದ್ರು. ಕೆಂಪೇಗೌಡರ ಒಂದು ಏನು ದ್ವಾ ಒಂದು ಜ್ಯೋತಿಯನ್ನು ಭಾಳ ಅಚ್ಚುಕಟ್ಟಾಗಿ ಕಳಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಕೆಂಪೇಗೌಡರಿಗೊಂದು ಹಾರ ಹಾಕ್ತಂಥವ್ರು, ಕೆಂಪೇಗೌಡರ ಕೋಟೆಯನ್ನು ಉಳಿಸ್ಕೊಳ್ಳೋದಕ್ಕೆ ಮನಸ್ಸನ್ನು ಕೊಡ್ದಂಥವ್ರು, ಎಷ್ಟೇ ಪ್ರಯತ್ನ ಮಾಡಿ ಧರಣಿ ಮಾಡಿ ಉಪವಾಸ ಮಾಡಿದ್ರು ಗೊತ್ತೇ ಕೆಂಪೇಗೌಡರು ಯಾರು ಗೊತ್ತೇ ಇಲ್ಲ ಅಂತ ಓಡಾಡ್ದಂಥವ್ರು ಮೊನ್ನೆ ಹೂ ಹಾಕಿ ಕೈ ಮುಗಿದು ತಲೆ ಬಾಗಿದ್ದಾರೆ. ಇದೇ ಕೆಲಸ ಮೊದಲಿಂದ ಮಾಡಿದರೆ ಆ ಕೆಂಪೇಗೌಡರಿಗೆ ಎಷ್ಟು ಗೌರವ ಸಿಗ್ತಾ ಇತ್ತು ಅಂತ ನಾನು ಮನವಿಯನ್ನು ಮಾಡ್ಕೋತೀನಿ. ಇದೇ ನಾನೇನು ಉದ್ದೇಶ ಅಲ್ಲ, ಅವರಲ್ಲಿ ಬರಬಾರ್ದಾಗಿತ್ತು ಕೆಂಪೇಗೌಡರ ವಿಷಯದಲ್ಲಿ ಆ ತಿರಸ್ಕಾರ ಭಾವನೆ ಬರಬಾರ್ದಾಗಿತ್ತು. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳು ಹೊಗಳ್ತಾರೆ, ಏನು ಕೆಂಪೇಗೌಡರು ಹಂಗೆ ಹಿಂಗೆ ಅಂತಾರೆ. ಆದರೆ ಮೂಲ ಸ್ಥಾನ ಮಾಗಡಿ. ಆ ಮಾಗಡಿಯಲ್ಲಿ ನಾವು ಆ ಕಳಸಪ್ರಾಯವಾದಂಥ ಕೋಟೆಯನ್ನು, ಕಂದಕವನ್ನು, ಅಲ್ಲಿರುವಂಥ ಕೆರೆಯನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ನಾವು ಹೇಳೋದಕ್ಕೆ ನಾಚಿಕೆ ಆಗ್ತದೆ. ಯಾವತ್ತು ವಿಚಾರವುಳ್ಳವರ ಜೊತೆಯಲ್ಲಿ ನೀವು ಇರ್ತೀರಿ.
ತಿಳ್ಕೊಳ್ಳಿ, ಯಾವುದನ್ನ ಉಳಿಸ್ಕೋಬೇಕು ಕಳ್ಕೋಬೇಕು ಅಂತ ಹೇಳಿ ತಿಳ್ಕೊಳ್ಳಿ. ಇವತ್ತು ನಾವು ಪ್ರತಿನಿತ್ಯ ಹೋರಾಟವನ್ನು ಮಾಗಡಿಯಲ್ಲಿ ಮಾಡ್ತೀವಿ. ಕೆಂಪೇಗೌಡರು ಕೋಟೆ ಉಳಿಸಿ, ಕೆರೆ ಉಳಿಸಿ, ಒತ್ತುವರಿ ನಿಲ್ಲಿಸಿ ನಿಲ್ಲಿಸಿ. ಇವತ್ತು ಮಾಗಡಿಯಲ್ಲಿ ನೂರ ನಲವತ್ತು ಕೆರೆಗಳಿದ್ದವು, ಇವತ್ತು ಎಂಬತ್ತು ನಾಲ್ಕು ಕೆರೆಗಳಿಗೆ ಬಂದು ನಿಂತಿದೆ. ಇವರ ಸಾಧನೆ ಏನು ಅಂದರೆ, ಇವರು ಗೆದ್ದಾಗೆಲ್ಲ ಎರಡೆರಡು ಕೆರೆ ಎರಡೆರಡು ಕೆರೆ ಕಣ್ಮಯವಾಗಿರೋದು, ಅಂದರೆ ಕಣ್ಮರೆ ಆಗ್ತಾ ಇರೋದು. ಇದು ಒಂದು ಸಾಧನೆ ಅಂತ ಹೇಳ್ತಾರೆ. ಆದರೂ ನಾವು ಬಂದಿರೋದು ಕೆಂಪೇಗೌಡರ ವಿಷಯವಾಗಿ ಆ ಚರ್ಚೆನ ಮಾಡಬಾರ್ದು ಅನ್ನೊಂದು ಮನಸ್ಸಿನಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಬಾಲಕೃಷ್ಣ ಅವರು ಶಾಸಕರು ಇವತ್ತು ಎಚ್ಚೆತ್ತುಕೊಂಡು ಆ ನಾಲ್ಕು ಭಾಗದ ಕಂದಕದ ಮಣ್ಣನ್ನು ಹೊರಗೆ ತೆಗೆದು ಇತಿಹಾಸವನ್ನು ಉಳಿಸುವಂಥ ಕೆಲಸಕ್ಕೆ ಮುಂದಾಗಬೇಕು. ನೀವು ಮುಂದಾಗಿಲ್ಲ ಅಂದರೆ ಕೆಂಪೇಗೌಡರ ಅಭಿಮಾನಿಗಳು, ಕೆಂಪೇಗೌಡರ ಮೇಲೆ ಒಂದು ಪ್ರೀತಿ ಉಳ್ಳವರು, ಈ ಮಣ್ಣಿಲ್ ಹುಟ್ಟಿದಂಥ ಪುಣ್ಯಾತ್ಮನ ಸ್ಮರಣೆ ಮಾಡೋರು ಎಲ್ಲರೂ ನಿಮ್ಮ ವಿರುದ್ಧವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳಿ, ಇವತ್ತು ಈ ಬಿಡದಿಯ ಪಟ್ಟಣದಲ್ಲಿ ಕೆಂಪೇಗೌಡರನ್ನ ಯಾಕೆ ಆರಾಧನೆ ಮಾಡ್ತೀವಿ ಅಂದರೆ ಅವರು ಕೊಟ್ಟಂಥ ಕೊಡುಗೆಗಳು ಅಷ್ಟೊಂದು ಅಪಾರವಾಗಿದೆ. ಅದಕ್ಕೋಸ್ಕರ ಕೆಂಪೇಗೌಡರ ಇತಿಹಾಸವನ್ನು ಹೇಳ್ಬೇಕಾದ್ರೆ ಎಲ್ಲರೂ ಹೇಳಿದ್ದಾರೆ, ಮಂಜು ಅವರು ಹೇಳಿದ್ದಾರೆ, ಮತ್ತು ನಮ್ಮ ಸಿ ಎಂ ಲಿಂಗಪ್ಪಣ್ಣ ಹೇಳಿದ್ದಾರೆ, ಇವರು ಹಿರಿಯವರು ಹೇಳಿದ್ದಾರೆ, ಸಾಹಿತಿಗಳು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಅದನ್ನೇ ಹೇಳೋದಕ್ಕೆ ಹೋಗಲ್ಲ. ಹಾಗಾಗಿ ಅವರ ಇತಿಹಾಸ ಭಾಳ ದೊಡ್ಡದು. ಇವತ್ತು ವಿಜಯನಗರದಲ್ಲೂ ಸಹ ಸಾಕಷ್ಟು ಕೆಂಪೇಗೌಡರ ಪುತ್ಥಳಿಗಳು ರಾರಾಜಿಸ್ತಾ ಇದೆ. ಅಂದರೆ ಏನು ಅಂದರೆ, ನಮ್ಮ ನಮ್ಮ ತನವನ್ನು ನಾವು ಬಿಟ್ಟುಕೊಡಬಾರ್ದು. ಈ ನಾಡನ್ನು ಕಟ್ಟಿದವರು ಸರ್ವಧರ್ಮ ಪ್ರಭು, ಎಲ್ಲರ ಏಳಿಗೆಯನ್ನು ಬ ಬಯಸ್ತವರು, ಅವರಿಗೋಸ್ಕರ ನಮನವನ್ನು ಕೊಡುವ ಮುಖೇನ ಹುಟ್ಟಿದರೆ ಕೆಂಪೇಗೌಡರು ಹುಟ್ಟಂಥ ಮಕ್ಕಳು ಹುಟ್ಟಬೇಕು ಅಂತ ಹೇಳಿ ಹೊರಪಡೆದು ಪಡೆಯುವಂಥ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಹಾಗಾಗಿ ನಾಡಪ್ರಭು ಕೆಂಪೇಗೌಡ ಒಕ್ಕಲ ಟ್ರಸ್ಟ್ ವತಿಯಿಂದ ನಂಜುಂಡಿರವರು, ಲೋಕೇಶ್ರವರು, ಜಗದೀಶ್ ಅವರು, ರವಿಚಂದ್ರು, ಸಂದೀಪ್ ಅವರು, ಪಾರ್ಥವರು, ನಿತ್ಯಾನಂದವರು, ಬಸವರಾಜ್ ಅವರು, ಷಣ್ಮುಗ, ರಾಧಾಕೃಷ್ಣ, ಮಂಜುನಾಥು, ಶ್ರೀಮತಿ ಸೌಮ್ಯ, ಅನಿಲ್ ಕುಮಾರು, ಹೇಮಂತ್ ಕುಮಾರು, ಮಹೇಶ್, ದೀಪಕ್, ವೆಂಕಟೇಶ್ ಕುಮಾರ್, ಕೀರ್ತಿಗೌಡ, ರೇಣುಕಯ್ಯ, ಮಹಾದೇವ, ಶ್ರೀ ದರ್ಶನ್, ಎಂ ಎನ್ ಸುರೇಶ್ ಅವರು. ಇದನ್ನು ಯಾತಕ್ಕೆ ಮಾಡ್ತಾರೆ ಅಂದರೆ, ಇವರಲ್ಲಿ ಒಂದು ಸಂಸ್ಕಾರ ಇದೆ. ಯಾವುದು ಅದು ಸಂಸ್ಕಾರ ಅಂದರೆ, ಇವತ್ತು ಮಾಗಡಿ ರಾಮನಗರ ಜಿಲ್ಲೆಯಲ್ಲಿ ಒಂದು ಐದು ಜನ ಮಹಾನೀಯರನ್ನು ನಾವು ಸ್ಮರಣೆಯನ್ನು ಮಾಡಬೇಕು. ಬೆಂಗಳೂರನ್ನು ಕಟ್ಟುವಾಗ ಬೆಂಗಳೂರಿನಲ್ಲಿ ಸಿದ್ಧಿ ಪುರುಷರು ಅಂತ ಇದ್ರು. ಆ ಸಿದ್ಧಿ ಪುರುಷರು ಏನಾದರೂ ಬಾಯಿ ಬಿಟ್ಟು ಹೇಳಿದ್ರೆ ಅದು ಪೂರ್ಣವಾಗಿ ನಡೆಯೋದು. ಅದು ಕೆಂಪೇಗೌಡರವರ ಸಿದ್ಧಾಂತವನ್ನು, ಅವರ ಆದರ್ಶವನ್ನು, ಅವರ ಆಶೀರ್ವಾದವನ್ನು ಪಡೆದು ಬೆಂಗಳೂರು ಕಟ್ಟಿದಂಥದ್ದು ಒಂದು. ಮತ್ತೊಂದು, ಮಾಂಡವಿ ಮಹರ್ಷಿಗಳು ನಮ್ಮ ಮಾಗಡಿಯಲ್ಲಿರುವಂಥ ಸೋಮೇಶ್ವರ ರಾಮೇಶ್ವರ ಸಾರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಅಲ್ಲಿ ಭಕ್ತಿ ಪೂಜೆಯಿಂದ ತಪಸ್ಸನ್ನು ಮಾಡಿ ಶ್ರೀ ರಂಗನಾಥ ಸ್ವಾಮಿನ ಧರೆಗೆ ತಂದಂಥ ಪುಣ್ಯಾತ್ಮರು. ಹಾಗಾಗಿ ಮಳೆ ಆ ಮ ನಮ್ಮ ಮಾಗಡಿಗೆ ಮಳೆ ಬೆಳೆ ಸಮೃದ್ಧಿಯಾಗಿ ಆಗ್ತಾ ಇದೆ. ಈ ಭಾಗವನ್ನು ನಾವು ನೆನೆಸ್ಕೊಂಡಾಗ ಕಣ್ವಶ್ರೀ ಮಹರ್ಷಿಗಳು ಇವರು ತಪಸ್ಸಿನ ತಪೋವನದಿಂದ ವರುಣನ ಆಶೀರ್ವಾದ ಜೊತೆಯಲ್ಲಿ ಎಲ್ಲ ರೈತರು ಜೀವನವನ್ನು ಮಾಡುವಂಥ ಒಂದು ಆಶೀರ್ವಾದವನ್ನು ಮಾಡಿ ಇವತ್ತು ನಾವೆಲ್ಲರ ಸಮೃದ್ಧಿಯಾಗಿ ಇರಬೇಕು ಅನ್ನುವಂಥ ಪ್ರವೃತ್ತಿಯಲ್ಲಿ ನಾವಿದ್ದೇವೆ. ಮತ್ತೊಬ್ಬರು ಬಾನಂದೂರಿನಲ್ಲಿ ಹುಟ್ಟಿ ನಮ್ಮ ಕಾಲಭೈಶ್ವರ ಸ್ವಾಮಿಯ ಆರಾಧಿಕರಾಗಿ ಅವರು ಐಕ್ಯವಾದರು. ದೇಶ ವಿದೇಶಗಳಲ್ಲೂ ಇವತ್ತು ಬಾಲಗಂಗಾಧರ ಸ್ವಾಮಿ ಅಂದರೆ ತಲಬಗ್ಗಿಸಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೆಯುವಂಥ ಒಬ್ಬ ಮಹಾ ದೈವಿ, ಮಹಾ ಪುಣ್ಯಪುರುಷ ಅಂದರೆ ನಾವು ತಪ್ಪಾಗ್ಲಾರ್ದು. ಮಹಾಸ್ವಾಮಿಗಳು ಇವತ್ತು ವಿದ್ಯೆ, ಅನ್ನದಾನ, ವಸತಿ, ಆರೋಗ್ಯ ಅಂದಗ ಅಂದರಿಗೆ ಅವರಿಗೆ ಸಹಾಯ ಮಾಡುವ ಮುಖೇನ ಇವತ್ತು ಕೆಂಪೇಗೌಡರ ಆದರ್ಶಗಳನ್ನು ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು ಬುನಾದಿಯನ್ನು ಹಾಕಿ ಇದೇ ಬಿಡದಿ ಹೋಬಳಿಯ ಬಾನಂದೂರಿನವರು. ಬಾನಂದೂರು ಅಂದರೆ ಒಂದು ಜನ ಅಂತ ನೀವು ತಿಳ್ಕೊಬೇಡಿ, ಭಾನು ಅಂದರೆ ಆಕಾಶ, ಆಕಾಶ ಅಂತಕ್ಕೆ ಭಾನು. ಆ ಭಾನು ಎಷ್ಟು ಅಗಲ ಪ್ರಪಂಚವನ್ನು ಆವರಿಸ್ಕೊಂಡಿದೆ. ಅದೇ ರೀತಿ ಬಾಲಗಂಗಾಧರ ಸ್ವಾಮಿಯ ಹೆಸರು, ಅವರ ಆಶೀರ್ವಾದ, ಅವರು ಮಾಡಿದಂಥ ಪುಣ್ಯ ಕೆಲಸಗಳು ಎಲ್ಲರನ್ನ ಆಶೀರ್ವಾದವನ್ನು ಮಾಡ್ತಾ ಇದೆ ನಾನು ಕೂಡ ಭಾವಿಸ್ತೇನೆ. ಹಾಗಾಗಿ ಇವತ್ತಿನ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ಆ ಸ್ವಾಮಿಗಳ ಅನುಗ್ರಹದಲ್ಲಿ, ಆಶೀರ್ವಾದದಲ್ಲಿ ಅವರ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ. ಅದು ಹಾಗೆ ಮುಂದುವರೆದ್ರೆ ಈ ರಾಜ್ಯಕ್ಕೆ ಒಂದು ಕೊಡುಗೆ ಆಗ್ತದೆ. ಹಾಗಾಗಿ ವೇದಿಕೆಯಲ್ಲಿರುವಂಥ ಸನ್ಮಾನ್ಯ ಶ್ರೀಗಳಾದಂಥ ಅವರಿಗೂ ಕೊನೆಯದಾಗಿ ವಂದಿಸಿ, ಸಭೆಯಲ್ಲಿರುವಂಥ ಎಲ್ಲ ಗಣ್ಯ ಮಹಾನರಿಗೂ ಕೊನೆಯದಾಗಿ ವಂದಿಸಿ, ಈಗ ತಾನೇ ಬಂದಂಥ ಹಿರಿಯರು, ಒಂದು ಚಿಂತಕರು, ಮತ್ತು ಈ ನಾಡಿಗೆ ಕೆಂಪೇಗೌಡರ ಹೆಸರೇನ ಇದೆ ರಾಜಕಾರಣಿ ಅಂದರೆ ಅದು ಕೃಷ್ಣಪ್ಪನವ್ರು. ಯಾಕಂದರೆ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಒಲೆ ಉರಿತಾನೆ ಇರ್ತದೆ. ತಿಂಡಿ ಬೇಕಾ, ದೋಸೆ ಬೇಕಾ, ಹಾಲು ಬೇಕಾ, ಅಂತ ಬೇಕಾ, ಏನು ಬೇಕು? ನಾವು ಒಂದು ಸಾರಿ ಎರಡು ಸಾರಿ ಹೋಗಿದ್ದೆ, ನಾನು ಬಿಡಲೇ ಇಲ್ಲ. ನಾನು ಇದೇನು ಹೋಟ್ಲ ಸ್ವಾಮಿ ಮನೆನಾ ಅಂದೆ. ಏ ಎಲ್ರಿಗೂ ಹಂಗೆ ನಾನು. ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಆ ಕೆಂಪೇಗೌಡರ ಹೆಸರು ಉಳಿಸೋ ಒಬ್ಬ ಒಬ್ಬ ನಾಯಕ ಇದ್ದಿರಲ್ಲ ಅಂತ ನಾನು ಎಲ್ಲೇ ಹೋದ್ರೂ ಅವ್ರನ್ನ ಸ್ಮರಣೆಯನ್ನು ಮಾಡ್ತೀನಿ.
ಇದು ಬಾಯಿ ಮಾತು ಕೇಳೋದಲ್ಲ, ಇದು ನಾವು ಕಣ್ಣಿಂದ ಕಂಡಂಥದ್ದು. ನೀವೇನೋ ಪರೀಕ್ಷೆ ಮಾಡ್ಬೇಕಾದ್ರೆ ಒಂದು ಐನೂರು ಜನ ಒಂದೇ ಸರಿ ಹೋಗಿ ಅವ್ರೇನೋ ಊಟ ಕೊಡ್ಸಿದ್ ನನಗೆ ಫೋನ್ ಮಾಡಿ, ನಾನು ಬಂದು ನಿಮ್ಗೆ ಊಟ ಕೊಡಿಸ್ತೀನಿ. ಅವರೇ ಮಾಡ್ತಾರೆ, ಇನ್ನು ಯಾರೂ ಬರೋಂಗಿಲ್ಲ. ಆ ಥರ ಬಂದಿದ್ದಾರೆ. ಅವರು ವಿಷಯವನ್ನು ಪ್ರಸ್ತಾಪ ಮಾಡಲಿ, ಅಂಥವ್ರು ಇರಬೇಕು, ನಮ್ಗೆ ಮಾರ್ಗದರ್ಶನ ಅವ್ರು ಇರಬೇಕು. ಒಳ್ಳೆಯದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ, ಬುದ್ಧಿ ಹೇಳ್ತಾರೆ. ಆಮೇಲೆ ಅವರಲ್ಲಿ ಒಂದು ಸ್ವಾಭಾವಿಕ ಭಾವ ಇದೆ. ಚಿಕ್ಕವರಾಗಲಿ ದೊಡ್ಡವರಾಗಲಿ ಹೆಗಲ ಮೇಲೆ ಕೈ ಹಾಕ್ಕೊಂಡು ಸೀದಾ ಹೋಗ್ತಾರೆ, ಯಾರಿಗೂ ಬೇಜಾರು ಮಾಡೋ ಮನಸ್ಸಿಲ್ಲ. ಅವೆರಡು ಆ ಭಗವಂತನ ಆಶೀರ್ವಾದದಿಂದ ಅವ್ರಿಗೆಲ್ಲ ಭಗವಂತ ಕೊಟ್ಟಿದ್ದಾನೆ. ಅದೇ ಥರ ಇನ್ನು ನೂರಾರು ಕಾಲ ಎಲ್ಲರ ಮಾರ್ಗದರ್ಶಕರಾಗಿ ಇರಲಿ ಅಂತ ಹೇಳಿ ಕೊನೆಯದಾಗಿ ಸಭೆಗೆ ಅವರೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಈ ಕಾರ್ಯಕ್ರಮದ ಎಲ್ಲ ಮುಖಂಡರಿಗೂ ಧನ್ಯವಾದ ಸಮರ್ಪಿಸ್ತೀನಿ. ಇಷ್ಟು ಹೊತ್ತು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಂತ ತಮ್ಮೆಲ್ಲರಿಗೂ, ತಾಯಂದಿರಿಗೂ, ಹಿರಿಯರಿಗೂ, ವಿಚಾರವಂತರಿಗೂ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಿಮಗೆ ವೇದಿಕೆ ಮುಖೇನ ನಾನು ಶುಭಾಶಯವನ್ನು ತಿಳಿಸ್ತೀನಿ. ಒಳ್ಳೆಯದಾಗಲಿ. ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಅದ್ಧೂರಿಯಾಗಿ, ಅಮೋಘವಾಗಿ, ಅರ್ಥಪೂರ್ಣವಾಗಿ, ಎಲ್ಲರೂ ಮೆಚ್ಚುವಂಥ ಕೆಲಸವಾಗಿ ಹೊರಹೊಮ್ಮಿದೆ. ಅದಕ್ಕೆ ನಿಮ್ಮ ನಮ್ಮೆಲ್ಲರ ಚಪ್ಪಾಳೆ ಜೊತೆಯಲ್ಲಿ ಅದನ್ನು ಎಂಡ್ ಮಾಡೋಣ ಅಂತೇಳಿ ಒಂದು ದೊಡ್ಡ ಚಪ್ಪಾಳೆ.